ಅಡಿಕೆಯ ಬಗ್ಗೆ ನಮ್ಮ ದಕ್ಷಿಣ ಕನ್ನಡದ ಅಡಿಕೆ ಬೆಳೆಗಾರರು ನಾವೆಲ್ಲರೂ ನಮ್ಮ ಬದುಕೆ ಅಡಿಕೆ. ಈ ಅಡಿಕೆಯನ್ನು ಹೊರ ದೇಶದಿಂದ ಅಡಿಕೆಯನ್ನು ಇಂಪೋರ್ಟ್ ಮಾಡಿ ನಮ್ಮ ಬದುಕು ದುಸ್ತರವಾಗುವ ಪರಿಸ್ಥಿತಿಗೆ ಬಂದಿದೆ. ಯಾಕಂದ್ರೆ ಈ ನಾವು ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಅಡಿಕೆ ಹೇರಳವಾಗಿ ಬೆಳೀತೇವೆ. ನಮ್ಮ ಅಡಿಕೆಗೆ ಹೊರಗಡೆಯಿಂದ ಇಲ್ಲಿ ಬಂದು ಇಳಿಸಿ ಇಲ್ಲಿಯ ವ್ಯಾಪಾರಸ್ಥರ ಮಧ್ಯಮ ಯಾರು ಗೊತ್ತಿಲ್ಲ, ಅದನ್ನು ಅಡಿಕೆಯನ್ನು ತಂದು ಇಲ್ಲಿ ಮಿಕ್ಸ್ ಮಾಡಿ ಮಾರಾಟ ಮಾಡುವ ವ್ಯವಸ್ಥೆಯಲ್ಲಿ ನಮ್ಮ ಅಡಿಕೆಗೆ ಧಾರಣೆ ಕುಂಠಿತ ಆಗ್ತದೆ. ಈ ವ್ಯವಸ್ಥೆಯನ್ನು ಯಾಕೆ ನಮ್ಮ ದಕ್ಷಿಣ ಕನ್ನಡದ ಭಾಗಕ್ಕೆ ಹೊರದೇಶದಿಂದ ಬರುವ ಅಡಿಕೆಯನ್ನು ಇಲ್ಲಿಗೆ ಬಿಡ್ತಾರೆ ಅಂತ ನಾವು ಹೇಳುವಂತ, ಇಲ್ಲಿ ಬಿಡಬಾರ್ದಲ್ಲ. ಇಲ್ಲಿ ನೋಡಿ, ಪೋರ್ಟ್ ಅಲ್ಲಿ ಹೇರಳವಾಗಿ ಬರ್ತಾ ಉಂಟು, ಎಷ್ಟೋ ಮಿಲಿಯನ್ ಗಟ್ಟಲೆ ಟನ್ ಬರ್ತಾ ಇದೆ. ಮೊನ್ನೆ ಮೊನ್ನೆ ಇತ್ತೀಚೆಗೆ ಬಂದಿದೆ. ಏರ್ಪೋರ್ಟ್ ಕಾರ್ಗೋದಲ್ಲಿ ಬರ್ತಾ ಉಂಟು, ಎಲ್ಲ ಇದರಲ್ಲಿ ಬರ್ತಾ ಇದೆ. ಇದಕ್ಕೆ ನಮ್ಮ ರೈತಾಪಿ ವರ್ಗದವರು ಎಲ್ಲರೂ ಸೇರಿಕೊಂಡು ಒಂದು ದೊಡ್ಡ ಮಟ್ಟದ ಹೋರಾಟವೇ ಮಾಡಬೇಕಷ್ಟೇ. ಹೀಗೆ ಬಂದ್ರೆ ನೋಡಿ, ಇವತ್ತು ಈಗ ಇವತ್ತಿನ ಅಡಿಕೆಗೆ, ಹೊಸ ಅಡಿಕೆಗೆ 340 ರೂಪಾಯಿ ವಿಟ್ಲದಲ್ಲಿ, ಉಪ್ಪಿನಂಗಡಿ ಭಾಗದಲ್ಲಿ 335, 5 ರೂಪಾಯಿ ಡಿಫರೆನ್ಸ್ ಬರ್ತದೆ. ಇಷ್ಟು ನಮಗೆ ಅಡಿಕೆಗೆ ಅಸಲೇ ಸಾಧಾರಣ ವರ್ಷ ಇಡೀ ಕೆಲಸ ಉಂಟು. ಅದಕ್ಕೆ ಅಸಲೇ ಸಾಧಾರಣ 400 ರೂಪಾಯಿ ಚಿಲ್ಲರೆ ಅಸಲು ಬೀಳ್ತದೆ ಅದರ ಸರಿ ಖರ್ಚು ವೆಚ್ಚ ಲೆಕ್ಕ ಹಾಕಿದ್ರೆ. ಈಗ ಎಲ್ಲ ಆಹಾರ ಸಾಮಗ್ರಿಗಳ ವ್ಯವಸ್ಥೆಗಳು ಜಾಸ್ತಿ ಆಗಿದೆ, ನಾವು ಕೆಲಸಗಾರರ ಸಂಬಳ ಜಾಸ್ತಿ ಆಗಿದೆ, ಎಲ್ಲ ವ್ಯವಸ್ಥೆಯಲ್ಲಿ ಸಹ ಜಾಸ್ತಿ ಆಗಿದ್ದ ಕಾರಣ ನಮಗೆ ಅದನ್ನು ಮೇಂಟೆನೆನ್ಸ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಅಡಿಕೆ ರೇಟ್ ಸಾಧಾರಣ ಒಂದು 6 ತಿಂಗಳ ಮುಂಚೆ ಸ್ವಲ್ಪ ಜಾಸ್ತಿ ಇತ್ತು. ಅದರಿಂದ ನಮಗೆ ಒಂದು ಅಲ್ಲಿಂದ ಅಲ್ಲಿಗೆ ಜೀವನ ಸಾಗಿಸ್ಲಿಕ್ಕೆ ಒಂದು ಸರಿ ಆಗ್ತಿತ್ತು, ಸಮದೊದಗಿಸ್ಲಿಕ್ಕೆ ಆಗ್ತಿತ್ತು. ಈಗ ಈ ಅಡಿಕೆ ಹೊರ ದೇಶದಿಂದ ಬಂದು ಅಡಿಕೆ ದಿನದಿಂದ ದಿವಸಕ್ಕೆ ಕುಸಿತಾ ಬರ್ತಾ ಇದೆ. ಅದಕ್ಕೆ ಕ್ಯಾಂಪ್ಕೋದವರು ಅದರ ಬಗ್ಗೆ ದೊಡ್ಡ ಸಂಸ್ಥೆ, ಈಗ ಅಡಿಕೆ ಇದರಲ್ಲಿ ಕ್ಯಾಂಪ್ಕೋವೇ ಮಾಸ್ ಲೀಡರ್ ಅಂತಲೇ ಹೇಳಬೇಕು. ಕ್ಯಾಂಪ್ಕೋದವರು ಅದರ ಬಗ್ಗೆ ಒಂದು ಕೇಂದ್ರ ಸರ್ಕಾರಕ್ಕೆ ತಿಳಿಸಿ ಅದನ್ನು ಹೊರಗಡೆಯಿಂದ ಬರುವ ಅಡಿಕೆಯನ್ನು ಬರದಾಗೆ ಸ್ವಲ್ಪ ಆದ್ರೂ ಅದಕ್ಕೆ ಟ್ಯಾಕ್ಸ್ ಹಾಕಿ ನಿಲ್ಲಿಸುವ ಹಾಗೆ ಮಾಡಬೇಕು. ಅಂದ್ರೆ ಕದ್ದು ಸಹ ಬರ್ತಾ ಇದೆ ಹೊರಗಡೆಯಿಂದ. ಟ್ಯಾಕ್ಸ್ ಅಲ್ಲಿ ಬಂದದ್ದು ಬೇರೆ ಅಲ್ಲದೆ ಒಂದು ಬಿಲ್ ವೇ ಬಿಲ್ ಅಲ್ಲಿ ಬಂದ್ರೆ ಇನ್ನೊಂದು ಬಿಲ್ ಕದ್ದು ಬರ್ತಾ ಇದೆ. ಇದನ್ನು ನಿಲ್ಲಿಸಬೇಕು ಅಂತ ಹೇಳುವಂತದ್ದು ನಾವು. ಹಾಗಾಗಿ ಆದಷ್ಟು ಬೇಗ ನಮ್ಮಲ್ಲಿ ಈಗ ಸರ್ಕಾರದ ಕೊಂಡಿಯಾಗಿರುವಂತದ್ದು ಎಂಪಿ ಅವರು ನಳಿನ್ ಕುಮಾರ್ ಅವರು. ಇದನ್ನು ಕೇಂದ್ರ ಸರ್ಕಾರಕ್ಕೆ ಮುಟ್ಟಿಸುವ ಜವಾಬ್ದಾರಿ ನಳಿನ್ ಅವರು. ಅವರು ಆದಷ್ಟು ಬೇಗ ಇದನ್ನು ರೈತರ ಬದುಕನ್ನು ಉಳಿಸುವ ಜವಾಬ್ದಾರಿಯನ್ನು ಎಂಪಿ ಅವರು ತಗೊಳ್ಬೇಕು. ಈಗ ಇಲ್ಲಿವರೆಗೆ ನಾವು ಕೇಂದ್ರ ಸರ್ಕಾರವನ್ನು ಇಷ್ಟವರೆಗೆ ನಮ್ಮ ದಕ್ಷಿಣ ಕನ್ನಡ ಭಾಗದಲ್ಲಿ ಅವರಿಗೆ ನಿರಂತರ ನಾವು ಸ್ಪಂದನೆ ಕೊಟ್ಟಿದ್ದೇವೆ. ಎಂಪಿ ಅವರನ್ನು, ನಳಿನ್ ಅವರನ್ನು ಆಯ್ಕೆ ಮಾಡಿದ್ದೇವೆ. ಹಾಗಾಗಿ ನಮ್ಮ ಬದುಕನ್ನು ಗಟ್ಟಿ ಮಾಡುವ ವ್ಯವಸ್ಥೆಯನ್ನು ನಳಿನ್ ಅವರು ಕೈಗೊಳ್ಳಬೇಕು ಅಂತ ನಮ್ಮ ಒಪಿನಿಯನ್.
ಅತ್ತೆ, ಇದು ನನ್ನ ಬರ್ಡೇ ಗಿಫ್ಟ್. ಇದೆಲ್ಲ ಜೀವನದಲ್ಲಿ ನನಗೋಸ್ಕರ ತಗೊಂಡ್ಬಂದಿದ್ದಾರೆ.
ನಿನ್ ಮೇಲೆ ತುಂಬಾ ಚೆನ್ನಾಗಿ ಕಾಣುತ್ತೆ.
ಇದು ತುಂಬಾ ಚೆನ್ನಾಗಿದೆ ಅಲ್ವಾ?
ತುಂಬ ಚೆನ್ನಾಗಿದೆ. It look really good on you ಅಮ್ಮ.
ಹಾಂ.
Mother is always son's first love.
ಪ್ರತಿ ಪೀಳಿಗೆಯ ಪ್ರೀತಿಯ ಮಳಿಗೆ GL Acharya jewellers.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.